ಈಗ ಕಾಲರ್ ಇದ್ದಾರೆ, ತುಮಕೂರಿನಿಂದ ನಿರಂಜನ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ನಿರಂಜನ್ ಅವರೇ,
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು ಸರ್?
ನನ್ನ ಬಗ್ಗೆ ಮೇಡಮ್.
ತಮ್ಮ ಬಗ್ಗೆನೇ. ತಮ್ಮ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
10/9/1986.
ಸಾರಿ, ಇನ್ನೊಂದ್ಸರಿ ಹೇಳಿ.
10/9/1986.
10/9/86.
8
ಟೈಮ್ ಹೇಳಿ ಸರ್.
10:15 ನೈಟ್.
ಓಕೆ, 10:15 PM. ತಮ್ಮ ಪ್ರಶ್ನೆ ಏನು ಸರ್?
ನನ್ನ ಜಾತಕದ ಬಗ್ಗೆ.
ಆಯಿತು ನಿರಂಜನ್ ಅವರೇ ನಮಸ್ಕಾರ.
ತಿಳ್ಕೋಬೇಕಾಗಿತ್ತು ಸರಿ.
ನಮಸ್ಕಾರ ಸರ್.
ನಮಸ್ಕಾರ ನಿರಂಜನ್. 86 ಅಲ್ವಾ?
ಹಾಂ, 86.
ಹಾಂ, ನೋಡಿ, ನಿಮಗೆ ಈಗ ನಡೀತಾ ಇರತಕ್ಕಂಥ ಕಾಲ ಅಂದರೆ ಟೈಮ್, ಯಾವ ಗ್ರಹದ ಸಮಯ ನಡೀತಾ ಇದೆ ಅಂದರೆ ಶುಕ್ರ ದಶೆಯಲ್ಲಿ ಈಗ ಗುರುವಿನ ಭುಕ್ತಿ ನಡೀತಾ ಇದೆ. ಅಕ್ಟೋಬರ್ವರೆಗೆ ಗುರು ಇದ್ದಾನೆ, ಆನಂತರ ಶನೈಶ್ಚರ ಪ್ರಾರಂಭವಾಗುತ್ತೆ. ಈ ಶುಕ್ರ ಮತ್ತು ಗುರು, ದಶಾನಾಥ ಭುಕ್ತಿನಾಥ, ಇವರಿಬ್ಬರು ಪರಸ್ಪರ ಶತ್ರುಗಳಾಗಿದ್ದಾರೆ. ಈ ದಶೇಶ ಶತ್ರುರರಿಗೇಹ ಭಾಜೋ ಲಗ್ನೇಶ ಶತ್ರುರಪಿವಾತ ಭುಕ್ತೋ ಶತ್ರೋರ್ ಭಯಂ ಸ್ಥಾನ ಭಯಂ ಅಂತ ಶಾಸ್ತ್ರವಾಣಿ. ದಶಾನಾಥ ಭುಕ್ತಿನಾಥ ಇಬ್ಬರು ಶತ್ರುಗಳಾಗಿದ್ದರೆ ಸ್ವಲ್ಪ ತೊಡಕನ್ನೇ ಕಿರಿಕಿರಿಯನ್ನೇ ಮಾಡ್ತಾರೆ, ಭಯವನ್ನು ಉಂಟು ಮಾಡ್ತಾರೆ ಅಂತ ಶಾಸ್ತ್ರದ ಮಾತು. ಹೀಗಾಗಿ ಇದಕ್ಕೇನಪ್ಪ ಪರಿಹಾರ ಅಂತಂದರೆ ಗುರು ಪ್ರಾರ್ಥನೆ. ನಿಮ್ಮ ಸಮಸ್ಯೆ ಏನು ಅಂತ ಕೇಳಿಸ್ಕೊಳ್ಳೇ ಇಲ್ಲ ನಾನು. ಯಾಕೆ ಅಂತಂದರೆ ದಶಾಕಾಲ ನೋಡಿಬಿಟ್ರೆ ಸಮಸ್ಯೆ ಏನು ಅಂತ ಗೊತ್ತಾಗ್ಬಿಡುತ್ತೆ. ಆ ಕಾರಣಕ್ಕೆ ನೇರ ನಾನು ದಶಾಭುಕ್ತಿಗೆ ಹೋದೆ. ಇರಲಿ ಅಂತೂ ನಿಮ್ಮ ಸಂಕಟ ಏನೇ ಇರಲಿ, ಗುರುಚರಿತ್ರೆ ಪಾರಾಯಣ ಮಾಡಿ, ಅದು ತುಂಬ ಸಹಾಯವಾಗುತ್ತೆ, ಅನುಕೂಲ ಆಗುತ್ತೆ, ಸಂಕಟದಿಂದ ದಾಟ್ತೀರಾ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿ, ಈಗ ಮತ್ತೆ ನಾವು ದ್ವಾದಶ ರಾಶಿ ಕಡೆಗೆ ಗಮನ ಹರಿಸೋದಾದರೆ ಈಗಾಗಲೇ ಮಿಥುನದವರೆಗೆ ಹೇಳಿದ್ರಿ, ಕರ್ಕಾಟಕ ರಾಶಿಯಿಂದ ಮುಂದಿನ ಮೂರು ರಾಶಿ ಬಗ್ಗೆ ತಿಳಿಸೋದಾದ್ರೆ.
ಕರ್ಕಾಟಕ ಗಮನಿಸ್ತಾ ಹೋಗೋಣ. ಕರ್ಕಾಟಕ ರಾಶಿಯವರಿಗೆ ನೋಡಿ, ಚಂದ್ರ ಈಗ ಎಲ್ಲಪ್ಪ ಇದಾನಾತ ಅಂತಂದರೆ ಚಂದ್ರ ಕರ್ಮಸ್ಥಾನದಲ್ಲಿದ್ದಾನೆ. ಈ ಕಾರಣದಿಂದಾಗಿ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳು ಉಂಟಾಗುತ್ತೆ, ಆತಂಕ ಬೇಡ. ಸ್ತ್ರೀಯರಿಗೆ ಸ್ತ್ರೀಕಾರಕ ಚಂದ್ರ, ಹೀಗಾಗಿ ಅವರಿಗೆ ವಿಶೇಷವಾದ ಬಲ ಬರ್ತದೆ, ಅವಕಾಶಗಳು ಹುಡುಕಿ ಬರ್ತವೆ. ಎಲ್ಲೋ ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತೇನೋ ಇದ್ದರೆ ಅದಕ್ಕೆ ಅವಕಾಶ ಆಗ್ತಕ್ಕಂಥದ್ದು. ಸ್ವಲ್ಪ ಮಟ್ಟಿಗೆ ಉದರ ಬಾಧೆ, ಮಕ್ಕಳ ವಿಚಾರದ ಸ್ವಲ್ಪ ಮನಸ್ತಾಪ, ಇವುಗಳು ಸೂಚಿಸ್ತಾ ಇದೆ ವಾರದ ಆದಿಯಲ್ಲಿ. ಕಾರಣ ಮಾಂದಿ, ಚಂದ್ರ ಬೇರೆ ಮಾಂದಿ ಬೇರೆ, ಎರಡು ಫಲವನ್ನು ನೋಡ್ಕೊಳ್ಬೇಕು. ಯಾಕಂದರೆ ಪ್ರತಿ ದಿವಸ ಅನುಭವಕ್ಕೆ ಬರ್ತಕ್ಕಂಥದ್ದು. ಉಳಿದವೆಲ್ಲ ಪರವಾಗಿಲ್ಲ, ಅವುಗಳ ಫಲ ಇದ್ದೇ ಇರುತ್ತೆ. ಗುರು ಲಾಭದಲ್ಲಿದ್ದಾನೆ ಮತ್ತು ಕುಜ ಚೆನ್ನಾಗಿದ್ದಾನೆ, ಹೀಗಾಗಿ ಅನುಕೂಲ ಇದೆ, ಹೆಚ್ಚಿನ ಅನುಕೂಲ ಇದೆ, ಆತಂಕ ಬೇಡ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಚಂದ್ರ ವೇಗ ಬರ್ತಾನೆ. ಈ ಕಾರಣದಿಂದಾಗಿ ಸ್ವಲ್ಪ ತೊಡಕುಗಳು ಉಂಟಾಗುತ್ತೆ, ಮನಸ್ತಾಪಗಳು ಸಹಾಯಕರಲ್ಲಿ, ಸೇವಕರಲ್ಲಿ, ಯಾರಿಗೋ ಏನೋ ಕೆಲಸ ವಹಿಸಿರ್ತೀರ, ಅವರಿಂದಾಗಿ ನಿಮಗೆ ತೊಡಕು ಬರ್ತಕ್ಕಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದು, ಮಾತಿನಿಂದ ತೊಂದರೆಗೆ ಸಿಕ್ಕಾಕೊಳ್ತಕ್ಕಂಥದ್ದು, ಹಣಕಾಸಿನ ಒತ್ತಡಗಳಿಗೆ ಎದುರಾಗ್ತಕ್ಕಂಥದ್ದು, ಇಂಥದ್ದಿದೆ ಗುರುವಾರದಿಂದ ಮುಂದೆ. ಹೀಗಾಗಿ ಬುಧವಾರದವರೆಗೂ ಮೈ ಮರೆತು ಬಿಡೋದು, ಗುರುವಾರದಿಂದ ಮೈ ಎಚ್ಚರವಾಗೋದು, ಈ ಥರದೊಂದು ಸಾಧ್ಯತೆಗಳನ್ನು ಗ್ರಹಗಳು ಸೂಚಿಸ್ತಾ ಇದ್ದಾವೆ. ಶುಕ್ರ ಬೇರೆ ಅಲ್ಲಿಂದ ಏನು ಹಣಸ್ಥಾನಕ್ಕೆ ಬರ್ತಾನೆ, ಹೀಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕು. ಲಾಭಾಧಿಪತಿ ಧನಸ್ಥಾನದಲ್ಲಿ ಶತ್ರುಕ್ಷೇತ್ರದಲ್ಲಿದ್ದಾಗ ಹಣ ಹಾಳಾಗೋ ಸಾಧ್ಯತೆ ಹೆಚ್ಚಾಗಿರ್ತದೆ. ಇದಕ್ಕೇನಪ್ಪ ಪರಿಹಾರ? ನೀವು ಕೂಡ ಪಿತೃದೇವತೆಗಳ ಸ್ಮರಣೆ, ಕೃಷ್ಣ ಪಕ್ಷದಲ್ಲಿ ಪಿತೃದೇವತೆಗಳ ಸ್ಮರಣೆ ಮಾಡಿಕೊಳ್ಬೇಕು. ಅದು ಹೆಚ್ಚಿನ ಬಲ ವರ. ಹೀಗಾಗಿ ಸ್ಮರಣೆ ಮಾಡಿ. ಇನ್ನು ಸಿಂಹರಾಶಿ ಗಮನಿಸೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ದೈವ ಅನುಕೂಲ, ದೇವತೆಗಳು, ಧರ್ಮ ವಿಚಾರ, ಶುಭ ಕಾರ್ಯಗಳು. ಧರ್ಮ ವಿಚಾರ ಅಂತಂದರೆ ಶುಭ ಚಿಂತನೆ ಅಂತ. ಸಜ್ಜನರ ಭೇಟಿಯಾಗಬಹುದು, ಸತ್ಸಂಗ ಏರ್ಪಾಡಾಗತ್ತೆ, ಅಂಥದ್ದೊಂದು ಚೆನ್ನಾಗಿದೆ. ಕೆಲಸದಲ್ಲೆಲ್ಲ ತೊಂದರೆ ಇಲ್ಲ, ಅನುಕೂಲಕರವಾಗಿರ್ತದೆ. ಸಹೋದ್ಯೋಗಿಗಳ ಸಹಕಾರ ಇತ್ಯಾದಿ ಎಲ್ಲ ಕಾಣ್ತೀರಾ. ಸ್ವಲ್ಪ ಮಟ್ಟಿಗೆ ಪ್ರಯಾಣದಲ್ಲಿ ತೊಂದರೆ, ಬಂಧುಗಳಲ್ಲಿ ಸ್ವಲ್ಪ ಮನಸ್ತಾಪ ಬರ್ತಕ್ಕಂತಹ ಸಾಧ್ಯತೆ ಇದೆ. ಅದು ಮಾಂದಿ ಕಾರಣದಿಂದಾಗಿ ಸ್ವಲ್ಪ ಹುಷಾರು. ಎಲ್ಲರೂ ಪ್ರಯಾಣ ಮಾಡ್ತಾ ಇದ್ದರೆ ಎಚ್ಚರವಾಗಿರಿ. ಇನ್ನು ವಾರದ ಅಂತ್ಯಭಾಗದಲ್ಲಿ ಸಿಂಹರಾಶಿಯವರಿಗೆ ಹೇಗಿರ್ತದೆ ಅಂತಂದರೆ, ಹಣಕಾಸಿನಲ್ಲಿ ಸ್ವಲ್ಪ ತೊಂದರೆ ಉಂಟಾಗುತ್ತೆ, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗೋ ಸಾಧ್ಯತೆ. ಕಾರಣ ಮಾಂದಿ ಸಂಚರಿಸ್ತಾನೆ ಜನ್ಮದಲ್ಲಿ, ಶುಕ್ರನೂ ಬಂದುಬಿಡ್ತಾನೆ. ಈ ಕಾರಣದಿಂದಾಗಿ ಸ್ವಲ್ಪ ಮಟ್ಟಿಗೆ ತೊಡಕುಗಳು ಉಂಟಾಗುತ್ತೆ. ಹೀಗಾಗಿ ಆರೋಗ್ಯ ವ್ಯತ್ಯಾಸ ಆಗಬಹುದು, ಸ್ವಲ್ಪ ಮಟ್ಟಿಗೆ ಅಲರ್ಜಿಗಳಾಗ್ತಕ್ಕಂಥ ಸಾಧ್ಯತೆ, ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ತೊಂದರೆಗಳು, ಕಣ್ಣಿನ ಬಾಧೆಗಳು ಸೂಚಿಸ್ತಾ ಇದೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಡಕು, ಈ ಥರದ್ದೆಲ್ಲ ಇದೆ. ಸ್ವಲ್ಪ ಹುಷಾರು. ವಾರದ ಅಂತ್ಯ ಭಾಗ ಅಂದರೆ ಗುರುವಾರದಿಂದ ನಿಮಗೆ ಸ್ವಲ್ಪ ತೊಡಕುಗಳು ಸೂಚಿಸ್ತಾ ಇದೆ. ಪರಿಹಾರ ಏನಪ್ಪ ಇದಕ್ಕೆ ಅಂದರೆ ಆರೋಗ್ಯದ ದೃಷ್ಟಿಯಿಂದ, ಯಾಕೆಂದರೆ ಆರೋಗ್ಯ ಬಹಳ ಮುಖ್ಯವಾದದ್ದು. ಹೀಗಾಗಿ ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಸಾಧ್ಯವಾದರೆ ಈಶ್ವರ ಸನ್ನಿಧಾನಕ್ಕೆ ಸ್ವಲ್ಪ ಅವರೆ ಹಾಗೂ ಹೆಸರು ಕಾಳು, ಅಕ್ಕಿ ಈ ಮೂರನ್ನು ದಾನ ಮಾಡಿದ್ರೆ ತುಂಬ ಒಳ್ಳೆಯದು. ಹೆಸರು ಕಾಳು, ಅಕ್ಕಿ, ಅವರೆ ಇದನ್ನು ದಾನ ಮಾಡಿ. ಇನ್ನು ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ಅಷ್ಟಮದಲ್ಲಿದ್ದಾನೆ. ಹೀಗಾಗಿ ಸ್ವಲ್ಪ ತೊಡಕಿನ, ಚಂದ್ರ ಅಷ್ಟಮದಲ್ಲಿದ್ದಾಗ ಸ್ವಲ್ಪ ತೊಡಕುಂಟಾಗುತ್ತೆ, ಭಯದ ವಾತಾವರಣ ಇರ್ತದೆ, ಸೋಲುಂಟಾಗಬಹುದು, ಸ್ತ್ರೀಯರಿಗೆ ಸಂಕಟ, ಕಣ್ಣಲ್ಲಿ ನೀರು ಬರೋ ಸಾಧ್ಯತೆ ನೋವಿನಿಂದಾಗಿ, ಇಂಥದ್ದೆಲ್ಲ ಸೂಚಿಸ್ತಾ ಇದೆ. ಭಯದ ವಾತಾವರಣ, ಸ್ವಲ್ಪ ಸ್ವಲ್ಪ ಅಸಮಾಧಾನವಾಗಿರ್ತದೆ, ಗಾಬರಿ ಆಗ್ಬೇಡಿ. ಇದಕ್ಕೊಂದು ಪರಿಹಾರ ನೋಡೋಣ. ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಕನ್ಯಾ ರಾಶಿಯವರಿಗೆ ಮಾಂದಿಯ ಸಂಚಾರ ವ್ಯಯದಲ್ಲಿ ಜನ್ಮದಲ್ಲಿ ಆಗೋದ್ರಿಂದಾಗಿ ಆರೋಗ್ಯದಲ್ಲಿ ಬಾಧೆ, ಅಧಿಕ ವ್ಯಯ, ಆಪ್ತರು ದೂರ ಆಗ್ತಕ್ಕಂಥದ್ದು, ಯಾರನ್ನೂ ತುಂಬ ಹಚ್ಕೊಂಡಿರ್ತಾರಲ್ಲ ಅವರಿಂದ ದೂರ ಆಗ್ತಕ್ಕಂಥದ್ದು ಅಥವಾ ಸೈಲೆಂಟ್ ಆಗಿಬಿಡ್ತಕ್ಕಂಥದ್ದು, ಈ ಥರದ್ದೆಲ್ಲ ಸ್ವಲ್ಪ ಮನಸ್ಸಿಗೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ. ಏನಪ್ಪ ಪರಿಹಾರ ನೋಡಿ, ವಿಷ್ಣು ಸನ್ನಿಧಾನಕ್ಕೆ ಅವರೇ ಹೆಸರು ಕಾಳು ಇದನ್ನು ದಾನ ಮಾಡೋದ್ರಿಂದಾಗಿ ಮನಸ್ಸಿನ ದುಃಖ ನಿವಾರಣೆ ಆಗುತ್ತೆ, ಸಂಕಟ ನಿವಾರಣೆ ಆಗುತ್ತೆ. ಈ ವಾರ ಸ್ವಲ್ಪ ವೀಕಾಗಿದೆ ನಿಮಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.